ಭಾರತದ ದೂರಸಂಪರ್ಕ ಕ್ಷೇತ್ರದಲ್ಲಿ ಬರಲಿದೆ ಒಂದು ಮಹತ್ತರ ಪರಿವರ್ತನೆ. ಭಾರತಕ್ಕೆ ಬರಲಿವೆ ಸ್ಟಾರ್‌ಲಿಂಕ್ highspeed internet ಸೇವೆಗಳು. ಎಲನ್ ಮಸ್ಕ್ರ spacex ಜೊತೆಗೆ ಒಪ್ಪಂದಕ್ಕೆ ಸಹಿ ಹಾಕಿದ ಜಿಯೋ ಮತ್ತು Airtel. ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ರೆ ಭಾರತದಾದ್ಯಂತ ಸಿಗಲಿದೆ ಫುಲ್ ಸ್ಪೀಡ್ ಇಂಟರ್ನೆಟ್. ಜಿಯೋ ಪ್ಲಾಟ್ಫಾರ್ಮ್ಗಳು ಭಾರತದಲ್ಲಿ ಸ್ಟಾರ್‌ಲಿಂಕ್ ಉಪಗ್ರಹ ಇಂಟರ್ನೆಟ್ ಸೇವೆಗಳನ್ನು ನೀಡಲು ಎಲಾನ್ ಮಸ್ಕ್ ಒಡೆತನದ spacex ಜೊತೆಗೆ ಪಾಲುದಾರಿಕೆಯನ್ನ ಘೋಷಿಸಿವೆ. ಒಪ್ಪಂದದ ಅಡಿಯಲ್ಲಿ ಜಿಯೋ ತನ್ನ ರಿಟೇಲ್ ಸ್ಟೋರ್ಗಳು ಮತ್ತು ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಸ್ಟಾರ್‌ಲಿಂಕ್ ಉಪಕರಣಗಳನ್ನು ಲಭ್ಯವಾಗುವಂತೆ ಮಾಡುತ್ತದೆ ಮತ್ತು ಇನ್ಸ್ಟಾಲೇಷನ್ ಬೆಂಬಲವನ್ನು ಸಹ ಒದಗಿಸುತ್ತದೆ. ಗಮನಾರ್ಹವಾಗಿ, bhartiairtel spacex ಜೊತೆ ಇದೇ ರೀತಿಯ ಒಪ್ಪಂದಕ್ಕೆ ಸಹಿ ಹಾಕಿದ ಒಂದು ದಿನದ ನಂತರ ಜಿಯೋ ಘೋಷಣೆ ಬಂದಿದೆ. ತನ್ನ ಒನ್ ವೆಬ್ ಯೋಜನೆಯ ಮೂಲಕ ಉಪಗ್ರಹ ಸಂವಹನದಲ್ಲಿ ದೀರ್ಘಕಾಲದ ಉಪಸ್ಥಿತಿಯನ್ನು ಹೊಂದಿರುವ Airtel ಇದೀಗ ಸ್ಟಾರ್ಲಿಂಕ್ನ ಸಾಮರ್ಥ್ಯಗಳನ್ನು ಬಳಸಿಕೊಳ್ಳಲು ಮುಂದಾಗುತ್ತಿದೆ. ಎರಡೂ ಟೆಲಿಕಾಂ ದೈತ್ಯರು ಈಗ ಸಾಂಪ್ರದಾಯಿಕ ಬ್ರಾಡ್ಬ್ಯಾಂಡ್ನಲ್ಲಿ ಮಾತ್ರವಲ್ಲದೆ ಉಪಗ್ರಹ ಇಂಟರ್ನೆಟ್ನ ಕ್ಷೇತ್ರದಲ್ಲೂ ಸ್ಪರ್ಧಿಸಲು ಸಿದ್ಧರಾಗಿದ್ದಾರೆ. ದೇಶದಲ್ಲಿ ಕಾರ್ಯಾಚರಣೆಗಳನ್ನು ಪ್ರಾರಂಭಿಸಲು ಸ್ಟಾರ್‌ಲಿಂಕ್ ಸರ್ಕಾರದ ಅನುಮೋದನೆಯನ್ನು ಪಡೆಯುವುದರ ಮೇಲೆ ಎರಡೂ ಒಪ್ಪಂದಗಳು ನಿಂತಿವೆ. ಭಾರತಕ್ಕೆ ಸ್ಟಾರ್‌ಲಿಂಕ್ ಯಾಕೆ ಮುಖ್ಯ? ಭಾರತದ ಇಂಟರ್ನೆಟ್ ಸೌಲಭ್ಯಗಳು ಕೆಲವೆಡೆ ವ್ಯತಿರಿಕ್ತವಾಗಿವೆ. ನಗರ ಕೇಂದ್ರಗಳು ಜಿಯೋ ಮತ್ತು Airtel ನಂತಹ ದೈತ್ಯ ಕಂಪನಿಗಳಿಂದ high speed fibre optic broadband ಅನ್ನು ಆನಂದಿಸುತ್ತಾ ಇದ್ದರೂ ಕೂಡ ಗ್ರಾಮೀಣ ಮತ್ತು ದೂರದ ಪ್ರದೇಶಗಳನ್ನು ಇನ್ನೂ ಉತ್ತಮ ದೂರ ಸಂಪರ್ಕ ವ್ಯವಸ್ಥೆಗಳು ತಲುಪಿಲ್ಲ. ಸರ್ಕಾರಿ ಉಪಕ್ರಮಗಳ ಹೊರತಾಗಿಯೂ ಭಾರತದಲ್ಲಿ ಇಂಟರ್ನೆಟ್ ಪೆನೆಟ್ರೇಷನ್ ಸುಮಾರು ನಲವತ್ತೇಳು ಶೇಕಡಾದಷ್ಟಿದೆ. ಅಂದ್ರೆ ಏಳ್ನೂರು ಮಿಲಿಯನ್ಗಿಂತಲೂ ಹೆಚ್ಚು ಜನರಿಗೆ ಸ್ಥಿರ ಇಂಟರ್ನೆಟ್ ಸಂಪರ್ಕ ಸಿಗುತ್ತಿಲ್ಲ. ಸ್ಟಾರ್ಲಿಂಕ್ನ ಲೋವರ್ ಅರ್ತ್ ಆರ್ಬಿಟ್ ಉಪಗ್ರಹ ತಂತ್ರಜ್ಞಾನವು ಬಾಹ್ಯಾಕಾಶದಿಂದ ನೇರವಾಗಿ ಇಂಟರ್ನೆಟ್ ಅನ್ನು ಪ್ರಸಾರ ಮಾಡುವ ಮೂಲಕ ಸಾಂಪ್ರದಾಯಿಕ ಮೂಲಸೌಕರ್ಯ ಅಡೆತಡೆಗಳನ್ನು ಮೀರಿ ಕಾರ್ಯನಿರ್ವಹಿಸುತ್ತದೆ. ಫೈಬರ್ ಹಾಕುವುದು ಅಥವಾ ಸೆಲ್ ಟವರ್ಗಳನ್ನು ಸ್ಥಾಪಿಸುವುದು ಪ್ರಾಯೋಗಿಕವಲ್ಲದ ಅಥವಾ ವೆಚ್ಚ ಪರಿಣಾಮಕಾರಿಯಲ್ಲದ ಹಿಮಾಲಯದ ಹಳ್ಳಿಗಳು, ದೂರದ ದ್ವೀಪಗಳು ಮತ್ತು ಪ್ರತ್ಯೇಕ ಗ್ರಾಮೀಣ ಸಮುದಾಯಗಳ ಹಳ್ಳಿಗಳಿಗೆ ಇದು ಗೇಮ್ ಚೇಂಜರ್ ಆಗಬಹುದು.